ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ 12 ಬರೋದಕ್ಕೆ ಆಲ್ಮೋಸ್ಟ್ ಇನ್ನೂ 3 ಮಂತ್ಸ್ ಬ್ಯಾಲೆನ್ಸ್ ಇದೆ. ಬಟ್ ಆದರೆ ಅಪ್ಡೇಟ್ಗಳು ಇವಾಗಲಿಂದನೇ ಶುರು ಆಗ್ತಾಯಿದೆ. ಅದರಲ್ಲೂ ಮುಖ್ಯವಾಗಿ ಮಾತಾಡೋದಾದರೆ ಹೋಸ್ಟ್ ಬಗ್ಗೆ. ಸೊ ಅಗೇನ್ ಈ ಬಾರಿ ಕೂಡ ಒಂದು ಸಿಕ್ಕಾಪಟ್ಟೆ ಸರ್ಪ್ರೈಸ್ ಅಂದರೆ ಕ್ರಿಯೇಟ್ ಆಗಿದೆ ಆ್ಯಂಡ್ ಕ್ಯೂರಿಯಸ್ ಕ್ರಿಯೇಟ್ ಆಗಿದೆ. Because ಏನಂತಂದರೆ, ಸೊ ಅಲ್ಲಿ ಸುದೀಪ್ ಸರ್ ಆಲ್ರೆಡಿ ಅನೌನ್ಸ್ ಮಾಡಿದರು. ಸೊ ಸೀಸನ್ 11ರ ಮಧ್ಯದಲ್ಲಿ ನಾನು ಸೀಸನ್ 12ನ್ನ ಹೋಸ್ಟ್ ಮಾಡಲ್ಲ ಇನ್ನು ಮುಂದೆ. ಸೊ ಯಾವುದೇ ರೀತಿಯಲ್ಲಿ ಕನ್ನಡ ಬಿಗ್ ಬಾಸ್ನ ಹೋಸ್ಟ್ ಮಾಡಲ್ಲ. ಸೊ 11 ಸೀಸನ್ ಏನು ಹೋಸ್ಟ್ ಮಾಡಿದ್ದೀನಿ ಸಾಕು ಇಲ್ಲಿಗೆ ಅಂತ ಹೇಳಿ ಸೊ ಒಂದು ಟ್ವೀಟ್ ಕೂಡ ಮಾಡಿದರು. ಆ್ಯಂಡ್ ಅದಾದಮೇಲೆ ಸೊ ಇನ್ಯಾರು ಆಗ್ತಾರೆ ಅನ್ನುವಂಥ ಒಂದು ಹೋಸ್ಟ್ ಯಾರು ಆಗ್ತಾರೆ ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಇತ್ತು. ಅದಕ್ಕಿಂತ ಮುಖ್ಯವಾಗಿ ಸೊ ಇನ್ನು ಮುಂದೆ ಸೀಸನ್ನ ಬಿಗ್ ಬಾಸ್ನ ನಾನು ನೋಡಲ್ಲ, ಸೊ ಸುದೀಪ್ ಸರ್ ಇಲ್ಲ ಅಂತಂದರೆ ಸೊ ನಾವು ನೋಡಲ್ಲ ಅಂತ ಹೇಳ್ದಂಥವ್ರು ಸುಮಾರು ಜನ ಇದ್ದಾರೆ. ಆ್ಯಂಡ್ ಇದನ್ನೆಲ್ಲ ಗಮನ ಇಟ್ಕೊಂಡಂತಹ Colors Kannada and Bigg Boss team ಅವರು ಸೊ ಇವಾಗ ಮೇ ಬಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆ್ಯಂಡ್ ಆ ನಿರ್ಧಾರ ಏನು ಅಂತಂದರೆ, ಸುದೀಪ್ ಸರ್ ಅವರನ್ನೇ ಒಪ್ಪಿಸಿ ಸೊ ಅವರಿಂದನೇ ಒಂದು ಬಿಗ್ ಬಾಸ್ ಹೋಸ್ಟನ್ನ ಸೊ ಅವರಿಂದನೇ ಮಾಡಿಸ್ಬೇಕು ಅಂತ ಸುಮಾರು ಸರಿ ಸುದೀಪ್ ಸರ್ ಅವರ ಹಿಂದೆ ಬಿದ್ದಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾರೆ. ಆ್ಯಂಡ್ ರೀಸೆಂಟಾಗಿ ಬಂದಿರುವಂಥ ಸುಮಾರು ಅಪ್ಡೇಟ್ಗಳು ಆ್ಯಂಡ್ ಸುದ್ದಿಗಳು ನೋಡ್ತಾ ಇದ್ದರೆ ಸುದೀಪ್ ಸರ್ ಕೂಡ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿ ಸೊ ಅದ್ರ ಮೇಲೆ ನಾನು ಆ ಕಂಡೀಷನ್ಗಳ ಮೇಲೆ ಒಪ್ಕೊಂಡ್ರೆ ಮಾತ್ರ ನಾನು ಹೋಸ್ಟ್ ಮಾಡ್ತೀನಿ ಅಂತ ಒಂದು ಮೇ ಬಿ ಒಪ್ಕೊಂಡಿರೋಂತ ಅನ್ನಿಸ್ತಾ ಇದೆ. ರೀಸೆಂಟ್ ಒಂದು ಇದರಲ್ಲಿ ನೋಡ್ತಾ ಇದ್ರು ಕೂಡ ಅವ್ರು ಹಾಗೆ ಹೇಳಿರೋವಂಥದ್ದು. ಆ್ಯಂಡ್ ಅದರ ಪ್ರಯುಕ್ತವಾಗಿಯೇ ಸೊ ಇವತ್ತು 4 ಗಂಟೆಗೆ ಒಂದು ಬಿಗ್ ಬಾಸ್ ಟೀಮಿಂದ ಆ್ಯಂಡ್ ಕಲರ್ಸ್ ಕನ್ನಡದ ಕಡೆಯಿಂದ ಒಂದು ಪ್ರೆಸ್ ಮೀಟ್ನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಪ್ರೆಸ್ ಮೀಟಲ್ಲಿ so Bigg Boss host and ಇನ್ನಿತರ ಕೆಲವೊಂದು ವಿಷಯಗಳ ಬಗ್ಗೆ ಸೊ ಒಂದು ಹಂಚ್ಕೊತಾರೆ ಅನ್ನೋವಂಥ ಒಂದು ಅಪ್ಡೇಟ್ ಇದೆ. ಅಫಿಷಿಯಲ್ ಅಪ್ಡೇಟ್ ಅಲ್ಲ ಅಂದರೂ ಕೂಡ ಸೊ ಒಂದು ಬೇರೆ ಬೇರೆ ಮೂಲಗಳ ಪ್ರಕಾರ ಈ ಒಂದು ಪ್ರೆಸ್ ಮೀಟ್ ಏನಿದೆ ಸೊ 4 ಗಂಟೆಗೆ ನಡೀತಾ ಇದೆ. ಆ್ಯಂಡ್ ಆ ಒಂದು ಪ್ರೆಸ್ ಮೀಟಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಸೊ ಬಿಗ್ ಬಾಸ್ ಸೀಸನ್ 12 ಸೊ ಯಾವ ರೀತಿಯಲ್ಲಿ ಹೋಗುತ್ತೆ ಆ್ಯಂಡ್ ಎಷ್ಟು ದಿನ ಇರುತ್ತೆ ಅಥವಾ ಹೋಸ್ಟ್ ಯಾರು ಮಾಡ್ತಾರೆ. ಮುಖ್ಯವಾಗಿ ಪ್ರಶ್ನೆ ಇರುವಂಥದ್ದು ಹೋಸ್ಟ್ದೇನೆ. ಸೊ ಯಾರು ಮಾಡ್ತಾರೆ ಅನ್ನೋದನ್ನೇ ಒಂದು ಪ್ರಶ್ನೆ ಇರುವಂಥದ್ದು. ಅದರನ್ನು ಕ್ಲಿಯರ್ ಮಾಡ್ತಾರೆ ಅಂತ ಅನ್ಕೊತೀನಿ. ಯಾಕೆ ಇಷ್ಟು ಬೇಗ ಕ್ಲಿಯರ್ ಮಾಡ್ತಿದ್ದಾರೆ? ಸೊ ಲಾಸ್ಟ್ ಟೈಮ್ ನೋಡಿದ್ರೆ ಇನ್ನೇನು ಬಿಗ್ ಬಾಸ್ ಶುರು ಆಗುತ್ತೆ ಇನ್ನು ಕೆಲವು ದಿವಸಗಳಂದಾಗ ಸೊ ಆ ರೀತಿಯಲ್ಲಿ ಅನೌನ್ಸ್ ಮಾಡಿದ್ರು. ಬಟ್ ಆದರೆ ಇವಾಗ ಏನಕ್ಕೆ ಇಷ್ಟು ಬೇಗನೆ ಮಾಡ್ತಿದ್ದಾರೆ ಅಂತಂದರೆ, ಸುದೀಪ್ ಸರ್ ಏನು ಆ ಒಂದು ಎಕ್ಸಲ್ಲಿ ಟ್ವೀಟ್ ಹಂಚ್ಕೊಂಡಿದ್ರು. ಸೊ ಅದನ್ನು ಜನಗಳು ಆಲ್ರೆಡಿ ನಂಬಿದ್ದಾರೆ ಇವಾಗ. ಸೊ ಇವ್ರು ಹೋಸ್ಟ್ ಮಾಡಲ್ಲ ಅಂತ. ಇನ್ ಕೇಸ್ ಇನ್ನೇನು ಸ್ವಲ್ಪ ದಿನ ಇದೆ, ಇನ್ನೊಂದು ವಾರ ಇದೆ ಅಂತಂದೇನು ಅನೌನ್ಸ್ ಮಾಡಿದ್ರೆ ಸೊ ಇದನ್ನು ಗಿಮಿಕ್ಕಿಗೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಆ ಟ್ವೀಟ್ನ ಅನ್ನೋ ರೀತಿಯಲ್ಲಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಮುಂಚೆನೇ ಅನೌನ್ಸ್ ಮಾಡಬೇಡ, ಇನ್ನು 3 ತಿಂಗಳು ಬ್ಯಾಲೆನ್ಸ್ ಇರೋದ್ರಿಂದ ಸೊ ಮುಂಚೆನೇ ಅನೌನ್ಸ್ ಮಾಡೋಣ, ಈ ಕ್ಯೂರಿಯಸ್ಸೇ ಉಂಟಾಗುತ್ತೆ. ಸೊ ಮೇ ಬಿ ಏನಾದರೂ TRPಗೋಸ್ಕರ ಈ ಇದಕ್ಕೋಸ್ಕರ ಗಿಮಿಕ್ ಮಾಡ್ತಿದ್ದಾರೆ ಅಂತ ಏನು ಡೌಟ್ ಬರಬಾರ್ದು ಅನ್ನೋದಕ್ಕೋಸ್ಕರ ಸೊ ಮುಂಚೆನೇ ಅನೌನ್ಸ್ ಮಾಡ್ತಿದ್ದಾರೆ. ಮೇ ಬಿ ಇದರಲ್ಲಿ ಸುದೀಪ್ ಸರ್ದು ಕೂಡ ಒಂದು ಇನ್ವಾಲ್ವ್ಮೆಂಟ್ ಇದೆ. ಬೇಗನೆ ಅನೌನ್ಸ್ ಮಾಡಿಬಿಡಿ, ಸುಮ್ಮನೆ ಅದು ಬ್ಯಾಡಾಗಿ ಹೋಗಬಾರ್ದು, ಶೋಗೂ ಕೂಡ ಕೆಟ್ಟ ಹೆಸರು, ಆಮೇಲೆ ನನಗೂ ಕೂಡ ಕೆಟ್ಟ ಹೆಸರು ಅನ್ನೋದಕ್ಕೋಸ್ಕರ ಮುಂಚೆನೇ ಅನೌನ್ಸ್ ಮಾಡಿಬಿಡೋಣ. ಸೊ ಗಿಮಿಕ್ಗೋಸ್ಕರ, ಸೊ ಪ್ರಚಾರಕ್ಕೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಬಾರ್ದು ಅನ್ನೋದಕ್ಕೋಸ್ಕರ ಮೇ ಬಿ ನಾನು ಅನೌನ್ಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಸೊ ಇನ್ನೂ ಇನ್ನಿತರ ಬೇರೆ ಬೇರೆ ವಿಷಯಗಳ ಬಗ್ಗೆ ಬಿಗ್ ಬಾಸ್ ಸೀಸನ್ 12ರ ಒಂದು ರಿಲೇಟೆಡ್ ಆಗಿರುವಂಥದ್ದು, ಸೊ ಮನೆಯ ಒಂದು ತಯಾರಿ ಆದರೂ ಆಗಿರ್ಬೋದು, ಕಂಟೆಸ್ಟೆಂಟ್ಗಳನ್ನ ರೀಚ್ ಮಾಡೋದಾದ್ರಾಗಿರ್ಬೋದು, ಸೊ ಜೊತೆಗೆ ಬಿಗ್ ಬಾಸ್ ಯಾವ ರೀತಿಯಲ್ಲಿ ಇರುತ್ತೆ, ಎಷ್ಟು ದಿನ ಇರ್ಬೋದು, ಸೊ ಅದ್ರ ಬಗ್ಗೆ ಕೆಲವೊಂದು ಚಿಕ್ಕದಾಗಿ ಹಂಚ್ಕೊತಾರೆ ಅಂತ ಅನ್ಕೊತೀನಿ. ತುಂಬ ಜಾಸ್ತಿ ಹಂಚ್ಕೊಳ್ಳಿಕ್ಕಿಲ್ಲ, ಯಾಕಂದರೆ ಇನ್ನೇನು ಕೆಲವು ದಿನ ಒಂದು ವಾರ ಇದೆ ಅಂತಂದಾಗ ಮತ್ತೊಂದು ಪ್ರೆಸ್ ಮೀಟ್ ಮಾಡ್ತಾರೆ. ಸೊ ಈ ಪ್ರೆಸ್ ಮೀಟ್ ಮುಖ್ಯವಾಗಿ ಒಂದು ಹೋಸ್ಟ್ನ ಸುದೀಪ್ ಸರ್ ಇದ್ದರೆ ಸೊ ಅವರನ್ನು ಅನೌನ್ಸ್ ಮಾಡಲಿಕ್ಕೋಸ್ಕರನೇ ಈ ಒಂದು ವೇದಿಕೆನ ಮಾಡ್ತಿದ್ದಾರೆ ಪ್ರೆಸ್ ಮೀಟ್ ಅಂತ ಹೇಳ್ಬೋದು. ಯಾಕಂದರೆ ಸುದೀಪ್ ಸರ್ ರೀಸೆಂಟಾಗಿ ಒಂದು ಹೇಳಿದರು, ಸೊ ನೀವು ಹೋಸ್ಟ್ ಮಾಡ್ತೀರಂತ ಅಲ್ಲಿ ಯಾರೋ ಆ್ಯಂಕರ್ ಕೇಳಿದಾಗ, ಇಲ್ಲ ಅದ್ರ ಬಗ್ಗೆ ಮಾತಾಡ್ತೀನಿ, ಸೊ ಅದಕ್ಕೊಂದು ವೇದಿಕೆ ಬೇಕಾಗುತ್ತೆ, ಸೊ ನಾನೆಲ್ಲ ಆಲ್ರೆಡಿ ಇವಾಗ ಅನೌನ್ಸ್ ಕೂಡ ಮಾಡಿದ್ದೀನಿ ಮಾಡಲ್ಲ ಅಂತ, ಬಟ್ ಏನಕ್ಕೆ ಮಾಡಲ್ಲ ಅಂತ ಹೇಳಿದ್ದೆ, ಏನಕ್ಕೆ ಮಾಡ್ತಿದ್ದೀನಿ ಅಂತ ಇವಾಗ ಹೇಳ್ತಾ ಇದ್ದೀನಿ ಅನ್ನೋದಕ್ಕೆ ಒಂದು ವೇದಿಕೆ ಬೇಕು, ಆ ವೇದಿಕೆನಲ್ಲಿ ಹೇಳಿದ್ರೇ ಅದಕ್ಕೊಂದು ತೂಕ ಇರುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದರು. ಸೊ ಇವತ್ತು 4 ಗಂಟೆಗೆ ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ಅದ್ರ ಮೇಲೆ ಸೊ ಮಾತಾಡೋಣ ಮತ್ತೆ. ಓಕೆ, ಸೊ ಸದ್ಯಕ್ಕೆ ಹೊಡೆದ್ರೆ ಅಷ್ಟೇ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಸೊ ಇವಾಗ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಬರ್ತಾ ಇಲ್ಲ, ಅದರಲ್ಲೂ ಮುಖ್ಯವಾಗಿ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾಗಳು ಬರ್ತಾ ಇಲ್ಲ. ಸೊ ಅಗೇನ್ ಸುಮಾರು ಜನ ಅಭಿಮಾನಿಗಳು, ಕೆಲವು ಜನ ಖುಷಿ ಕೂಡ ಆಗಿದ್ರು ಬಿಗ್ ಬಾಸ್ ಹೋಸ್ಟ್ ಮಾಡೋದು ಅಂದಾಗ ಸಿನಿಮಾ ಕಡೆಗೆ ಜಾಸ್ತಿ ಒಂದು ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ನಾವು ಕೂಡ ಒಂದು ರೀತಿಯಲ್ಲಿ ಖುಷಿ ಆಗಿದ್ವಿ, because ಈ ಬಿಗ್ ಬಾಸ್ನಲ್ಲಿ ನೋಡ್ತಾ ಇದ್ರೆ ಆ್ಯಂಡ್ ಹೊರಗಡೆಗೆ ಚಿತ್ರರಂಗ ನೋಡ್ತಾ ಇದ್ರು ಕೂಡ ಸಿನಿಮಾಗಳನ್ನ ಜಾಸ್ತಿ ಮಾಡಲಿ ಅಂತ. ಬಟ್ ಇವಾಗ ಈ ಕಡೆ ಮತ್ತೆ ಬಿಗ್ ಬಾಸ್ ಮಾಡ್ತಾರೆ ಅಂತ ಹೇಳ್ತಾರೆ. ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ಮ್ಯಾಕ್ಸ್ 2 ಸಿನಿಮಾ ಕೂಡ ಒಂದು ಅಗೇನ್ ಅನೌನ್ಸ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಜುಲೈ ಮಂತಲ್ಲಿ, ಜುಲೈ 8ಕ್ಕೇನೋ ಸೊ ಮ್ಯಾಕ್ಸ್ 2 ಸಿನಿಮಾ ಕೂಡ ಸೊ ಅನೌನ್ಸ್ಮೆಂಟ್ ಇದೆ ಅಂತ ಹೇಳ್ತಿದ್ದಾರೆ. ಅದೊಂದು ಒಳ್ಳೆಯ ವಿಚಾರನೇ. ಸೊ ಮ್ಯಾಕ್ಸ್ ಒಳ್ಳೆ ರೀತಿಯಲ್ಲಿ ಹಿಟ್ಟಾಗಿತ್ತು. ಸೊ ಅದಾದಮೇಲೆ ಇವಾಗ ಸೊ ಮ್ಯಾಕ್ಸ್ 2 ಕೂಡ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ ಏನೇನು ಆಗುತ್ತೆ. ಅದು ಪ್ರೀಕ್ವೆಲ್ ಇರುತ್ತಾ, ಸೀಕ್ವೆಲ್ ಇರುತ್ತಾ, ಅಥವಾ ಅದು ಬೇರೆಯೇ ಸಬ್ಜೆಕ್ಟ್ ಇದೆಯಾ? ಡೈರೆಕ್ಟರ್ ಸೇಮ್ ಇದ್ದಾರೆ, ಮ್ಯಾಕ್ಸ್ ಎಲ್ಲ ಯಾರು ಮಾಡಿದ್ರಲ್ಲ ಸೊ ಅವರೇ ಇರ್ತಾರೆ. ಸೊ ಅಗೇನ್ ಮತ್ತೊಂದು ಒಳ್ಳೆ ಸಿನಿಮಾ ಸುದೀಪ್ ಸರ್ ಕಡೆಯಿಂದ ಬರ್ಬೋದು, ಮಾಸ್ ಸಿನಿಮಾ ಅಂತ ಹೇಳ್ಬೋದು. ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ. 4 ಗಂಟೆ ಮೇಲೆ ಸಿಗೋಣ. Okay, bye.